ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
ಇನ್ನು ಜಾತಿ ಗಣತಿ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಹೈ ವೋಲ್ಟೇಜ್ ಚರ್ಚೆ ನಡೀತಾ ಇದೆ. ದಿನೇ ದಿನೇ ಜಾತಿವಾರು ಗೊಂದಲ ಸೃಷ್ಟಿಯಾಗ್ತಾ ಇದೆ ಅಂಥೇಳಿ ಕೆಲವು ಸಚಿವರು ಪ್ರಸ್ತಾಪ ಮಾಡಿದ್ದಾರೆ. ದಿನೇ ದಿನೇ ಈ ಜಾತಿ ಬಗ್ಗೆನೇ ತುಂಬಾನೇ ಗೊಂದಲಗಳು ಉಂಟಾಗ್ತಾ ಇವೆ. ಇದು ಸರ್ಕಾರಕ್ಕೆ ಮುಜುಗರ ತರುವಂಥದ್ದು, ಜೊತೆಗೆ ಸಂಕಷ್ಟಕ್ಕೆ ಈಡು ಮಾಡುವಂಥ ದಿನಗಳು ಬರಬಹುದು ಅಂತ ಕೆಲವೊಂದಿಷ್ಟು ಜನ ಹೇಳಿದ್ದಾರೆ. ಅರ್ಧ ಗಂಟೆಗೂ ಹೆಚ್ಚು ಕಾಲ ಸಿದ್ದರಾಮಯ್ಯ ಅವ್ರ ಜೊತೆಗೆ ಮಾತಾಡಿದ್ದಾರೆ. ಈಗಾಗಲೇ ಜಾತಿ ಗಣತಿ ಸಮೀಕ್ಷೆಯನ್ನು ಘೋಷಿಸಿಬಿಟ್ಟಿದ್ದೀವಿ, ಈಗೇನು ಮಾಡಬೇಕು ಅಂತ ಹೇಳಿ ಸಮಾಲೋಚನೆಯನ್ನು ಮಾಡ್ತಾ ಇದ್ದಾರೆ. ಕ್ಯಾಬಿನೆಟ್ನಲ್ಲಿ ಸಚಿವ ಎಚ್ ಕೆ ಪಾಟೀಲ್ ವಿಚಾರವನ್ನು ಪ್ರಸ್ತಾಪಿಸಿದ್ರು. ಸೊ ಇದ್ರ ಮೇಲೆ ಚರ್ಚೆಗಳಾಗ್ತಾ ಇವೆ. ಈಗ ಏನು ಡಿಸಿಷನ್ ತಗೊಳ್ತಾರೆ ಅನ್ನುವಂಥದ್ದು ಕುತೂಹಲ. ಏನು ಮುಂದೂಡಿಕೆ ಮಾಡೋಣ ಅನ್ನುವಂಥದ್ದ ಅಥವಾ ಇಪ್ಪತ್ತೆರಡರಿಂದಲೇ ಜಾತಿ ಗಣತಿ ಆರಂಭಿಸೋಣ ಅಂತೇಳಿ. ಆರಂಭಿಸೋದಾದರೆ ಅದಕ್ಕೆ ಮತ್ತೆ ಏನೊಂದು ಕ್ವೆಶನೇರ್ ರೆಡಿ ಮಾಡಿದ್ದಾರೆ ಅಥವಾ ಫಾರ್ಮ್ ರೆಡಿ ಮಾಡಿದರೆ ಅದೆಲ್ಲವೂ ಕೂಡ ಮತ್ತೆ ರೀಫ್ರೇಮ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆನೂ ಕೂಡ ಒಂದಷ್ಟು ಚರ್ಚೆಗಳಿವೆ. ಯಾಕಂದರೆ ಮುನ್ನೂರ ಮೂವತ್ತೊಂದು ಹೊಸ ಜಾತಿಗಳನ್ನು ಅದರಲ್ಲಿ ನಮೂದು ಮಾಡಿದ್ದಾರೆ, ಅದರಿಂದಾಗಿ ತುಂಬ ಗೊಂದಲಗಳು ಏರ್ಪಾಡಾಗಿವೆ ಅಂಥೇಳಿ ಈಗ ಕ್ಯಾಬಿನೆಟ್ನಲ್ಲಿ ಸಿದ್ದರಾಮಯ್ಯ ಬೇಸರ ವ್ಯಕ್ತಪಡಿಸಿದಾರಂತೆ. ಏನಕ್ಕಂದ್ರೆ ನಮ್ಮ ವಿರುದ್ಧ ಸುಮ್ಮನೆ ಅನಗತ್ಯ ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಹಿಂದುಳಿದ ದಲಿತ ಅಲ್ಪಸಂಖ್ಯಾತರ ಪರ ಮಾತ್ರ ನಾವಿದ್ದೀವಿ ಅಂತ ಹೇಳ್ತಾರೆ, ಅಂದ್ರೆ ಮೇಲ್ವರ್ಗದ ವಿರೋಧಿ ಅನ್ನೋ ರೀತಿಯಲ್ಲಿ ನಮ್ಮನ್ನ ಬಿಂಬಿಸಲಾಗ್ತಾ ಇದೆ ಅಂತ ಸಿದ್ದರಾಮಯ್ಯ ಅಸಮಾಧಾನ ವ್ಯಕ್ತಪಡಿಸಿದಾರಂತೆ. ಜಾತಿ ಗಣತಿ ಸರ್ವೆ ಆರ್ಥಿಕ ಪರಿಸ್ಥಿತಿ ಏನು ಅಂತ ಹೇಳಿ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಮಾಡ್ತಾ ಇರೋದು, ಅದನ್ನ ಹೆಂಗ್ ಜನರಿಗೆ ಮನವರಿಕೆ ಮಾಡ್ಕೊಡ್ತೀರಿ, ಅದನ್ನ ಹೇಳಿ ಫಸ್ಟು ಅನ್ನುವಂಥದ್ರ ಬಗ್ಗೆ ಸಿದ್ದರಾಮಯ್ಯ ಕೇಳಿದ್ರಂತೆ ಸಚಿವರುಗಳಿಗೆ. ಇದು ಜಾತಿ ಗಣತಿ ಅನ್ನುವಂಥದ್ದನ್ನೇ ಎಲ್ಲರೂ ಬಿಂಬಿಸ್ತಾ ಇದ್ದಾರೆ. ಆದರೆ ಇನ್ಫ್ಯಾಕ್ಟ್ ಇದು ಜಾತಿ ಗಣತಿ ಅನ್ನೋದಕ್ಕಿಂತ, ಅಂದರೆ ಸರ್ಕಾರ ಹೆಸರು ಕೊಟ್ಟಿದ್ದು ಅದೇನೇ ಇದಕ್ಕೆ, ಇದು ಜಾತಿ ಗಣತಿ ಅಲ್ಲ. ಯಾಕಂದರೆ ಜಾತಿ ಗಣತಿ ಮಾಡಬೇಕಾದ್ರೆ ಅಥವಾ ಜನಗಣತಿ ಇದೆಲ್ಲವೂ ಕೂಡ ಸೆಂಟ್ರಲಲ್ಲೇ ಬರುತ್ತೆ. ನಾವು ಮಾಡ್ತಾ ಇರೋದು ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಸಾಮಾಜಿಕ ಅವರ ಸ್ಥಿತಿಗತಿಗಳು ಹೇಗಿದೆ, ಅದನ್ನು ತಿಳ್ಕೊಳ್ಳೋ ಒಂದು ನಿಟ್ಟಿನಲ್ಲಿ ನಡೆಯುವಂಥ ಸರ್ವೆ ಇದು. ಅದನ್ನು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು, ಅದನ್ನು ಹೇಗೆ ಮಾಡ್ತೀರಿ ಅನ್ನೋದ್ರ ಬಗ್ಗೆ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕೆಲವೊಂದಷ್ಟು ಜನ ಮಿನಿಸ್ಟ್ರುಗಳು ಕೂಡ ಇದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ, ಸಮಜಾಯಿಷಿಯನ್ನು ಕೊಟ್ಟಿದ್ದಾರೆ ತಮ್ಮದೇ ರೀತಿಯಲ್ಲಿ. ಯಾಕೆ ನಾವು ಇದಕ್ಕೆ ವಿರೋಧ ಮಾಡ್ತಾ ಇದ್ದೀವಿ ಅಥವಾ ಯಾಕೆ ಮುಂದೂಡಿಕೆ ಮಾಡಬೇಕು ಅನ್ನೋದನ್ನು ಹೇಳ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಚರ್ಚೆ ನಡೆದಿದೆ ಅಂತ. ಬನ್ನಿ ಇವಾಗ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಪ್ರಸನ್ನ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಪ್ರಸನ್ನ, ಈಗ ಒಂದಷ್ಟು ಪಾಯಿಂಟ್ಸ್ ನಾವು ಕೂಡ ಇಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ವಿ ಇವತ್ತು ನಡೆದಂತಹ ಒಂದು ಈ ಸಂಪುಟ ಸಭೆಯಲ್ಲಿ ನಡೀತಾ ಇರುವಂತಹ ವಿಚಾರ. ಸೊ ಏನೆಲ್ಲ ಚರ್ಚೆಗಳಾಗ್ತಾ ಇವೆ, ಬಹುಶಃ ಇದನ್ನೆಲ್ಲ ನೋಡಿದ್ರೆ ಸಮಪ್ ಮಾಡೋದಾದ್ರೆ ಇಪ್ಪತ್ತೆರಡಕ್ಕೆ ನಿಜಕ್ಕೂ ಸ್ಟಾರ್ಟ್ ಆಗತ್ತಾ ಮತ್ತೆ ಮರು ಸಮೀಕ್ಷೆ, ಅಥವಾ ಏನಾದರೂ ಮುಂದೆ ಹೋಗುವಂತಹ ಸಾಧ್ಯತೆಗಳು, ಮತ್ತೊಂದ್ಸತಿ ಇದನ್ನೆಲ್ಲ ರೀಫ್ರೇಮ್ ಮಾಡಿ ಮತ್ತೆ ಮುಂದಾಗಬೇಕು ಅನ್ನುವಂಥದ್ರ ಬಗ್ಗೆನೂ ಕೂಡ ಏನಾದರೂ ಚರ್ಚೆಗಳಾಗ್ತಾ ಇರುವಂಥದ್ದು. ಒಟ್ಟಾರೆ ಔಟ್ಕಮ್ ಏನಿದೆ, ಇವತ್ತಿನ ಒಂದು ಚರ್ಚೆ ಹೇಗೆ ನಡೀತು ಹಾಗಾದ್ರೆ?
ರೆಹಮಾನ್, ಜಾತಿ ಗಣತಿ ಅಥವಾ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಹಿಂದುಳಿದ ವರ್ಗಗಳ ಆಯೋಗದಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭ ಆಗಬೇಕು. ಇದು ಬಹುತೇಕ ಅನುಮಾನವನ್ನ ಮೂಡಿಸ್ತಾ ಇದೆ. ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಹೈ ವೋಲ್ಟೇಜ್ ಚರ್ಚೆಗಳು ನಡೆದಿದ್ದಾವೆ, ಪರ ವಿರೋಧದ ವಾದಗಳು ದೊಡ್ಡ ಮಟ್ಟಕ್ಕೆ ನಡೆದಿದ್ದಾವೆ. ಸಚಿವರ ಮಧ್ಯೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಒಂದು ರೀತಿಯಲ್ಲಿ ಇಬ್ಬಾಗ ಆದಂತಹ ರೀತಿಯ ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳು ವ್ಯಕ್ತವಾಗಿದ್ದಾವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಹಿಡಿದು ಉಳಿದ ಎಲ್ಲ ಸಚಿವರು ಕೂಡ ಬೇರೆ ಬೇರೆ ರೀತಿಯ ಭಿನ್ನಾಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಸಮೀಕ್ಷೆಯನ್ನ ಮುಂದೂಡಬೇಕು, ಇನ್ನಷ್ಟು ಕಾಲಾವಕಾಶವನ್ನ ಪಡೆದುಕೊಳ್ಬೇಕು ಅನ್ನೋ ಬಗ್ಗೆಯೇ ಬಹುತೇಕ ಸಚಿವರು ಒಲವನ್ನು ವ್ಯಕ್ತಪಡಿಸಿದ್ದಾರೆ. ಕೇವಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತ್ರ ಹಾಗೂ ಸಂತೋಷ್ ಲಾಡ್ ಅವರು ಮತ್ತು ಬೈರತಿ ಸುರೇಶ್ ಅವರು ಮಾತ್ರ ಇದಕ್ಕೆ ಪೂರಕವಾದಂತಹ ರೀತಿಯಲ್ಲಿ ದನಿಯನ್ನ ಗೂಡಿಸಿದ್ರೆ, ಇನ್ನುಳಿದಂತಹ ಯಾವ ಸಚಿವರು ಕೂಡ ತಕ್ಷಣಕ್ಕೆ ಸಮೀಕ್ಷೆಯನ್ನ ಪ್ರಾರಂಭ ಮಾಡೋದು ಸೂಕ್ತ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿಲ್ಲ. ಅದರ ಬದಲು ಇನ್ನೊಂದಷ್ಟು ಟೈಮ್ ಅನ್ನ ಪಡೆದುಕೊಂಡು ಸಮೀಕ್ಷೆಯನ್ನ ಪ್ರಾರಂಭ ಮಾಡುವಂತದ್ದೇ ಸೂಕ್ತ ಅನ್ನುವಂಥ ರೀತಿಯ ಅಭಿಪ್ರಾಯವನ್ನ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ವ್ಯಕ್ತಪಡಿಸಲಾಗಿದೆ. ಇದಕ್ಕೂ ಹೊರತುಪಡಿಸಿ ಒಂದು ರೀತಿಯಲ್ಲಿ ವಾದ ವಿವಾದ ತಾರ್ಕಕ್ಕೆ ಏರುವ ಮಟ್ಟಕ್ಕೂ ಕೂಡ ಸಚಿವರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಎಂ ಬಿ ಪಾಟೀಲ್ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಕೂಡ ಪ್ರಮುಖವಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ಹಂತದಲ್ಲಿ ಈ ಸಮೀಕ್ಷೆಯನ್ನ ಎಲ್ಲರ ವಿರೋಧದ ಮಧ್ಯೆಯೂ ಕೂಡ ಪ್ರಾರಂಭ ಮಾಡಿದ್ದೆ ಆದ್ರೆ ಸರ್ಕಾರಕ್ಕೆ ಕಂಟಕ ಬರಬಹುದು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಕೆಲವು ಸಚಿವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಲಿಂಗಾಯತ ಸಮುದಾಯದಲ್ಲಿ ಈಗಾಗಲೇ ದೊಡ್ಡ ಮಟ್ಟಿಗಿನ ಆತಂಕ ಮತ್ತು ಗೊಂದಲ ಮನೆ ಮಾಡಿದೆ. ಮುನ್ನೂರ ಮುನ್ನೂರ ಮೂವತ್ತೊಂದಕ್ಕೂ ಹೆಚ್ಚು ಜಾತಿಗಳನ್ನ ಹೊಸದಾಗಿ ಸೇರ್ಪಡೆಯನ್ನ ಮಾಡಲಾಗಿದೆ. ಅದು ಬೇರೆ ಬೇರೆ ಸಂಘ ಸಂಸ್ಥೆಗಳು ತಮ್ಮ ತಮ್ಮಲ್ಲಿ ಇರುವಂತಹ ಜಾತಿಗಳ ಬಗ್ಗೆ ದಾಖಲೆಗಳನ್ನ ಕೊಟ್ಟಾಗ್ಲೂ ಕೂಡ ಕಳೆದ ಬಾರಿ ಜಯಪ್ರಕಾಶ್ ಹೆಗಡೆ ಮತ್ತು ಕಾಂತರಾಜು ಅವರ ವರದಿಯಲ್ಲಿ ಎಷ್ಟು ಜಾತಿಗಳಿತ್ತು ಅದಕ್ಕಿಂತ ಮುನ್ನೂರ ಮೂವತ್ತೊಂದು ಜಾತಿಗಳನ್ನ ಹೊಸದಾಗಿ ಈಗ ಹಿಂದುಳಿದ ವರ್ಗಗಳ ಆಯೋಗ ಸೇರ್ಪಡೆಯನ್ನ ಮಾಡಿದೆ. ಈ ಮುನ್ನೂರ ಮೂವತ್ತೊಂದು ಜಾತಿಗಳ ಮೂಲ ಜಾತಿ ಏನು, ಅಥವಾ ಯಾವ ವರ್ಗದಲ್ಲಿ ಹಿಂದೆ ಸೇರ್ಪಡೆಯಾಗಿತ್ತು, ಅಥವಾ ಈಗ ಅದರ ಸೃಷ್ಟಿಕರ್ತರು ಯಾರು, ಇದೆಲ್ಲದರ ಬಗ್ಗೆಯೂ ಕೂಡ ದೊಡ್ಡ ಮಟ್ಟಿಗಿನ ಸಂಶಯ ಸ್ವತಃ ಸರ್ಕಾರದ ಭಾಗ ಆಗಿರುವಂತಹ ಸಚಿವರಿಗೇನೆ ಕಾಡ್ತಾ ಇದೆ. ಈ ಬಗ್ಗೆಯೂ ಕೂಡ ಸಚಿವ ಸಂಪುಟ ಸಭೆಯಲ್ಲಿ ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನ ಬಹುತೇಕ ಸಚಿವರು ವ್ಯಕ್ತಪಡಿಸಿದ್ದಾರೆ. ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಬೇಸರವನ್ನು ಹೊರಹಾಕಿದ್ದಾರೆ. ಈ ಒಂದು ಸಮೀಕ್ಷೆಯನ್ನ ಮಾಡ್ತಾ ಇರುವಂತದ್ದು ಬಡವರು ಯಾರು, ಸಿರಿವಂತರು ಯಾರು, ಅವರವರ ಸಾಮಾಜಿಕ ಸ್ಥಿತಿಗತಿ ಏನು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಮಾಡ್ತಾ ಇರುವಂತಹ ಸಮೀಕ್ಷೆ. ಆದ್ರೆ ಇವತ್ತಿನ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ನನ್ನನ್ನ ಜಾತಿವಾದಿ ಅನ್ನುವಂತ ರೀತಿಯಲ್ಲಿ ಹಣೆಪಟ್ಟಿಯನ್ನ ಕಟ್ಟುವಂತಹ ಪರಿಸ್ಥಿತಿ ಬಂದೊದಗಿದೆ. ನಾನು ಅಲ್ಪಸಂಖ್ಯಾತರು, ಹಿಂದುಳಿದ ಮತ್ತು ದಲಿತ ಸಮುದಾಯದ ಪರವಾಗಿ ಮಾತ್ರ ಇದ್ದೀನಿ, ಉಳಿದ ಎಲ್ಲ ಜಾತಿಗಳಿಗೆ ನಾನು ವಿರೋಧಿ ಅನ್ನುವಂತ ರೀತಿಯಲ್ಲಿ ಇಡೀ ಬೆಳವಣಿಗೆಗಳು ಕಾರಣವಾಗ್ತಿದ್ದಾವೆ. ಹೀಗಾಗಿ ಆ ಒಂದು ಹಣೆಪಟ್ಟಿಯಿಂದಲೂ ಕೂಡ ಹೊರಗೆ ಬರಬೇಕು ಅನ್ನುವಂತ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಯಾರೆಲ್ಲ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಥವಾ ಹೊರಗಿನಿಂದ ನಿಂತು ಸರ್ಕಾರದ ಭಾಗ ಅಲ್ಲದೆ ಆಗಿರೋರು ಯಾರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಅವರು ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಕಂಟಕ ತರುವಂತಹ ನಿಟ್ಟಿನಲ್ಲಿ ಈ ಬೆಳವಣಿಗೆಗಳನ್ನ ಬಳಸ್ಕೊಳ್ಬಹುದು ಅನ್ನುವಂತ ಆತಂಕವನ್ನು ಕೂಡ ಇವತ್ತಿನ ಸಚಿವ ಸಂಪುಟದಲ್ಲಿ ವ್ಯಕ್ತಪಡಿಸಲಾಗಿದೆ. ಇದೇ ಕಾರಣಕ್ಕೋಸ್ಕರ ಇದೀಗ ಆರು ಮಂದಿ ಸಚಿವರು ಪ್ರತ್ಯೇಕವಾಗಿ ಸಭೆ ಮಾಡೋದಕ್ಕೆ ತೀರ್ಮಾನವನ್ನ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಳ್ಳಲಾಯಿತು.
ರೈಟ್,
ಆ ಒಂದು ಆರು ಮಂದಿ ಸಚಿವರು ಪ್ರತ್ಯೇಕವಾಗಿ ಕೂತು ಮಾತುಕತೆಯನ್ನ ನಡೆಸಿ ಮುಂದೆ ಏನ್
ಎಸ್, ಬಂದೆ ಪ್ರಸನ್ನ, ಈ ವಿಚಾರವಾಗಿ ಮತ್ತಷ್ಟು ಮಾತಾಡೋಣ. ನೋಡಿ, ಜಾತಿ ಸಮೀಕ್ಷೆಯ ಉದ್ದೇಶವೇ ಮನವರಿಕೆ ಆಗ್ತಾ ಇಲ್ಲ. ಸಂಪುಟ ಸಭೆಯಲ್ಲಿ ತಮ್ಮ ಅಭಿಪ್ರಾಯವನ್ನ ಬೈರತಿ ಸುರೇಶ್ ಅವರು ಈ ರೀತಿಯಾಗಿ ವ್ಯಕ್ತಪಡಿಸಿದ್ದಾರೆ.
ಬಡವರ ಪರ ಸಮೀಕ್ಷೆ ಅನ್ನುವಂಥ ಒಂದು ಉದ್ದೇಶ ಇರೋದಿದ್ದಕ್ಕೆ ಆಕ್ಚುಲಿ ಅದೇ ಮನವರಿಕೆ ಆಗ್ತಾ ಇಲ್ಲ. ಲಿಂಗಾಯತರಲ್ಲಂತೂ ದೊಡ್ಡ ಮಟ್ಟದ ಗೊಂದಲ ಸೃಷ್ಟಿಯಾಗ್ಬಿಟ್ಟಿದೆ. ಯಾವುದೋ ಧರ್ಮ ಜಾತಿ ಹೆಸರಲ್ಲಿ ಗೊಂದಲ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಅವ್ರು ಹೇಳ್ತಾರೆ. ಮುನ್ನೂರ ಮೂವತ್ತೊಂದು ಜಾತಿಗಳನ್ನ ಹೊಸದಾಗಿ ಸೇರ್ಪಡೆ ಮಾಡಿದ್ದಾರೆ. ಇದು ಎಲ್ಲಿಂದ ಬಂದಿವೆ? ಅವುಗಳ ಮೂಲ ಜಾತಿ ಯಾವುದು? ಹಾಗಾದ್ರೆ ಆ ಜಾತಿಗಳ ಬಗ್ಗೆ ಯಾವ ವರದಿನೂ ಇಲ್ಲ. ಈ ಬಗ್ಗೆ ಸಚಿವರ ಮಟ್ಟದಲ್ಲೇ ದೊಡ್ಡ ಮಟ್ಟದ ಆಕ್ಷೇಪ ಇದೆ ಅನ್ನುವಂಥದ್ರ ಬಗ್ಗೆ ಭೈರತಿ ಸುರೇಶ್ ಅವರು ಮಾತಾಡಿದ್ದಾರೆ. ಸೊ ಇದೆಲ್ಲವೂ ಕೂಡ ಇವತ್ತು ಸಚಿವ ಸಂಪುಟದಲ್ಲಿ ನಡೀತಾ ಇರುವಂತಹ ವಿಚಾರಗಳು. ಸೊ ಎಸ್ ಪ್ರಸನ್ನ, ನೀವು ಹೇಳ್ತಾ ಇದ್ರಿ ಈಗ ನೋಡಿ ಭೈರತಿ ಸುರೇಶ್ ಅವರು ಕೂಡ ಇದರಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಅಂತೇಳಿ. ಸೊ ಓವರ್ ಆಲ್ ನೋಡಿದ್ರೆ ಸಾಕಷ್ಟು ಜನರ ಒಂದು ವಿರೋಧ ಅಂತೂ ಇದ್ದೇ ಇದೆ. ಇದನ್ನ ಮತ್ತೊಂದ್ಸತಿ ರಿಫ್ರೇಮ್ ಮಾಡಿ ಹೋಗಬೇಕು ಅನ್ನುವಂಥದ್ರ ಬಗ್ಗೆ. ಎಸ್, ಜೊತೆಗೆ ವಿಧಾನಸೌಧದಲ್ಲಿ ಇದ್ರ ಬಗ್ಗೆ ಪ್ರತ್ಯೇಕ ಸಭೆಯನ್ನ ನಡೆಸೋದಕ್ಕೂ ಕೂಡ ಸಚಿವರು ತೀರ್ಮಾನಿಸ್ತಾ ಇದ್ದಾರೆ ಅಂತ ಹೇಳಿ ನೀವು ಹೇಳ್ತಾ ಇದ್ರಿ ಪ್ರಸನ್ನ. ವಿಧಾನಸೌಧದಲ್ಲಿ ಪ್ರತ್ಯೇಕವಾಗಿ ಸಭೆ ನಡೆಸೋದಕ್ಕೆ ಮುಂದಾಗ್ತಿದ್ದಾರೆ ಅಂತ ಸಂಜಯ್ ಎಚ್ ಕೆ ಪಾಟೀಲ್ ನೇತೃತ್ವದಲ್ಲಿ ಆರು ಸಚಿವರು ಸಪರೇಟ್ ಆಗಿ ಸಭೆ ಮಾಡೋದಕ್ಕೆ. ಅದರಲ್ಲಿ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು, ಭೈರತಿ ಸುರೇಶ್ ಅವರು, ಎಂ ಬಿ ಪಾಟೀಲ್, ಈಶ್ವರ್ ಖಂಡ್ರೆ ಇವರೆಲ್ಲರೂ ಕೂಡ ಭಾಗಿಯಾಗ್ತಾರೆ ಅನ್ನುವಂಥದ್ರ ಬಗ್ಗೆ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂಥ ಮಾಹಿತಿ. ಸಮೀಕ್ಷೆ ಸಾಧಕ ಬಾಧಕಗಳ ಬಗ್ಗೆ ಸಚಿವರು ಚರ್ಚೆ ಮಾಡ್ತಾರೆ, ಚರ್ಚೆ ನಂತರ ಸಿಎಂಗೆ ವರದಿ ಕೊಡ್ತಾರೆ ಅನ್ನುವಂಥದ್ರ ಬಗ್ಗೆ. ಎಸ್ ಪ್ರಸನ್ನ, ನೀವು ಹೇಳ್ತಾ ಇದ್ರಿ ಇದೇ ವಿಚಾರವಾಗಿ, ಅಂದ್ರೆ ಎಲ್ಲಿ ಮಟ್ಟಕ್ಕೆ ಇಲ್ಲಿ ಗೊಂದಲ ಅಥವಾ ಅಸಮಾಧಾನಗಳು ಕಾಣಿಸ್ತಾ ಇವೆ ಅಂದ್ರೆ ಆರು ಜನ ಸಪರೇಟ್ ಆಗಿ ಸಭೆ ಮಾಡ್ತೀವಿ ಅಂತ ಹೇಳ್ತಾರೆ. ಇದರ ಉದ್ದೇಶ ಏನು? ಇವ್ರು ಸಪರೇಟ್ ಆಗಿ ಸಭೆ ಮಾಡಿ ನಂತರ ಸಿಎಂಗೆ ಮನವರಿಕೆ ಮಾಡ್ಕೊಳ್ಳುವಂಥದ್ದು ಅಥವಾ ಚರ್ಚೆ ವರದಿಯನ್ನ ಕೊಡುವಂಥದ್ದು, ಇದೇನಕ್ಕೆ, ಇದರ ಔಚಿತ್ಯ ಏನಿದೆ ಈಗ ಸದ್ಯಕ್ಕೆ ಅಂತ ಹೇಳಿ ಪ್ರಸನ್ನ?
ರೆಹಮಾನ್, ಎಲ್ಲ ವರ್ಗವನ್ನು ಕೂಡ ಪ್ರತಿನಿಧಿಸುವಂತ ಒಂದಷ್ಟು ಮಂದಿ ಸಚಿವರು ಈ ಒಂದು ತಂಡದಲ್ಲಿ ಇದ್ದಂತೆ ಕಂಡು ಬರ್ತಾ ಇದೆ.
ಓಕೆ
ಹಿಂದುಳಿದ ವರ್ಗ ಮತ್ತು ಲಿಂಗಾಯತ ಸಮುದಾಯ ಸೇರಿದಂತೆ ಉಳಿದ ಎಲ್ಲ ವರ್ಗದವರನ್ನು ಸೇರಿಸಿಕೊಂಡು ಒಂದು ಸಭೆಯನ್ನ ಮಾಡಿ ಪ್ರತ್ಯೇಕವಾಗಿ ಚರ್ಚೆಯನ್ನ ನಡೆಸಿ ಸಾಧಕ ಬಾಧಕಗಳ ಬಗ್ಗೆ ಸಮಾಲೋಚನೆಯನ್ನ ನಡೆಸಿ ಅದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತದ್ದು ಸೂಕ್ತ ಅಂತ ಹೇಳಿ ತೀರ್ಮಾನವನ್ನ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಳ್ಳಾಯಿತು. ಅದೇ ಕಾರಣಕ್ಕೋಸ್ಕರ ಇದೀಗ ಆರು ಮಂದಿ ಸಚಿವರು ಪ್ರತ್ಯೇಕವಾಗಿ ಸಭೆಯನ್ನ ನಡೆಸಬೇಕು. ಆ ಸಭೆಯ ಔಟ್ಕಮ್ ಅನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು. ಅಕಸ್ಮಾತ್ ಸಮೀಕ್ಷೆಯನ್ನ ಈ ಹಂತದಲ್ಲಿ ಮುಂದೂಡಿಕೆ ಮಾಡಿದ್ದೆ ಆದ್ರೆ ಅದರ ಕಾನ್ಸಿಕ್ವೆನ್ಸಸ್ ಏನಾಗಬಹುದು, ಮುಂದಿನ ದಿನಗಳಲ್ಲಿ ಅದನ್ನ ಕಾನೂನಾತ್ಮಕವಾಗಿ ಹೇಗೆ ಫೇಸ್ ಮಾಡಬೇಕಾಗಬಹುದು, ಅಥವಾ ಹಿಂದುಳಿದ ವರ್ಗದ ಆಯೋಗ ಈ ಮಟ್ಟಿಗೆ ತಯಾರಿಯನ್ನ ಮಾಡಿಕೊಂಡಿದೆ. ಮನೆ ಮನೆಗಳಿಗೂ ಕೂಡ ಹೋಗಿ ಒಂದಷ್ಟು ಯೂನಿಕ್ ಕೋಡ್ಗಳನ್ನ ಅಂಟಿಸುವಂತ ಕೆಲಸದ ತನಕವೂ ಕೂಡ ಆಗಿದೆ. ಶಿಕ್ಷಕರಿಗೆ ತರಬೇತಿಯಾಗಿದೆ, ಕೈಪಿಡಿಯನ್ನ ರಿಲೀಸ್ ಮಾಡಲಾಗಿದೆ, ಇನ್ನುಳಿದಂತೆ ಪ್ರಶ್ನಾವಳಿಗಳನ್ನು ಕೂಡ ಸಿದ್ಧಪಡಿಸಿಕೊಳ್ಳಲಾಗಿದೆ. ಇನ್ನು ಕೆಲವೇ ದಿನಗಳು ಬಾಕಿ ಇರುವಂತಹ ಕಾರಣಕ್ಕೋಸ್ಕರ ಮೂರ್ನಾಲ್ಕು ದಿನಗಳಲ್ಲಿ ಸಮೀಕ್ಷೆ ಪ್ರಾರಂಭ ಆಗಲೇಬೇಕು ಅಂತ ಪರಿಸ್ಥಿತಿ ಇರುವಂತಹ ಈ ಸಂದರ್ಭದಲ್ಲಿ ಸಮೀಕ್ಷೆಯನ್ನ ಮುಂದೂಡಿದ್ದೆ ಆದ್ರೆ ಅದನ್ನ ಹೇಗೆ ಫೇಸ್ ಮಾಡಬೇಕು ಅನ್ನೋ ಬಗ್ಗೆಯೂ ಕೂಡ ಸಚಿವರು ಬಹುತೇಕ ಚರ್ಚೆ ಮಾಡುವಂತಹ ಸಾಧ್ಯತೆಗಳಿದ್ದಾವೆ. ಅಕಸ್ಮಾತ್ ಈ ಸಭೆಯಲ್ಲಿ ಸಚಿವರು ಹೌದು ಈ ಸಮೀಕ್ಷೆಯನ್ನ ಮುಂದೂಡುವಂತದ್ದೇ ಸೂಕ್ತ ಅನ್ನುವಂತ ಅಭಿಪ್ರಾಯಕ್ಕೆ ಬಂದ್ರೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಡೆಯುವಂತಹ ಆರ್ಥಿಕ ಸಮೀಕ್ಷೆ ನಡೆಯೋದಿಲ್ಲ. ಅದರ ಬದಲಾಗಿ ಮತ್ತೊಂದಷ್ಟು ಕಾಲಾವಕಾಶವನ್ನ ಪಡೆಯುವಂತದ್ದು ಬಹುತೇಕ ನಿಶ್ಚಿತ ಆಗುತ್ತೆ.
ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಸ್ವತಃ ಡಿ ಕೆ ಶಿವಕುಮಾರ್ ಅವರು ಕೂಡ ಈ ಬಗ್ಗೆ ಒಂದಷ್ಟು ಆಕ್ಷೇಪಗಳನ್ನ ವ್ಯಕ್ತಪಡಿಸಿದ್ರು. ಗೊಂದಲಗಳು ಈಗ ತಾರಕಕ್ಕೆ ಇರುವಂತಹ ಈ ಸಂದರ್ಭದಲ್ಲಿ ಬೇರೆ ಬೇರೆ ಜಾತಿಗಳಿರ್ಬೋದು, ಬೇರೆ ಬೇರೆ ಧರ್ಮಗಳ ವಿಚಾರದಲ್ಲೂ ಕೂಡ ನಾವು ಮತ್ತೆ ಸಮೀಕ್ಷೆಯನ್ನ ಮಾಡಿದ್ದೆ ಆದ್ರೆ ಸಮೀಕ್ಷೆಯ ಮೂಲ ಉದ್ದೇಶ ಈಡೇರ್ತಾ ಇಲ್ಲ.
Right,
ಸಮೀಕ್ಷೆ ಯಾವ ಕಾರಣಕ್ಕೆ ಅನ್ನುವಂಥದ್ದು ಜನರಿಗೆ ಕನ್ವಿನ್ಸ್ ಆಗ್ಬೇಕಾಗಿತ್ತು, ಆ ಉದ್ದೇಶ ಈಡೇರ್ತಾ ಇಲ್ಲ.
yes,
ಇದೇ ಕಾರಣಕ್ಕೋಸ್ಕರ ಸಮೀಕ್ಷೆಯ ಬಗ್ಗೆ ಒಂದಷ್ಟು ಅಭಿಪ್ರಾಯವನ್ನ ಪ್ರತ್ಯೇಕವಾಗಿ ಚರ್ಚೆ ಮಾಡುವಂಥದ್ದು ಸೂಕ್ತ ಅಂತ ಹೇಳಿ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ ರೆಹಮಾನ್.
right, thank you Prasanna. ಹಾಗೆ ಪ್ರಮೋದ್ ಕೂಡ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ, ಮಾತಾಡೋಣ. ಪ್ರಮೋದ್, ಈಗ ಸಚಿವ ಸಂಪುಟದಲ್ಲಿ ನಡೀತಾ ಇರುವಂತಹ ಒಂದು ವಿಚಾರಗಳು ಏನೇನು ಚರ್ಚೆ ಆಗ್ತಿದೆ ಅಂತ ಹೇಳಿ ಪ್ರಸನ್ನ ಕೂಡ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಇದೆಲ್ಲವನ್ನೂ ನೋಡ್ತಾ ಇದ್ರು. ನೋಡಿ, ಒಂದ್ ಕಡೆ ಸಿ ಎಂ ಕೂಡ ಹೇಳ್ತಾರೆ ಇದರ ಉದ್ದೇಶ ಈಡೇರಿಕೆ ಆಗ್ತಿಲ್ಲ, ನನ್ನನ್ನು ಮೇಲ್ ಮೇಲ್ವರ್ಗದ ಅಥವಾ ಮೇಲ್ಜಾತಿಯ ವಿರೋಧಿ ಅಂತೇಳಿ ಬಿಂಬಿಸಲಾಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಅವರ ಒಂದು ಅಸಮಾಧಾನ ಕೂಡ ತೋರ್ಪಡಿಸ್ತಾ ಇದ್ದಾರೆ. ಅಂದ್ರೆ ಈ ಜಾತಿ ಗಣತಿ ಮರು ಸಮೀಕ್ಷೆ ಏನಿದೆಯಲ್ಲ ಅದೊಂದು ರೀತಿ ಗೊಂದಲದ ಗೂಡಾಗ್ತಾ ಇದೆ, ಒಂದ್ ರೀತಿ ನುಂಗಲಾರದಂತಹ ಬಿಸಿ ತುಪ್ಪವಾಗಿ ಏನಾದರೂ ಮುಂದಿನ ದಿನಗಳಲ್ಲಿ ಪರಿ ಪರಿಣಮಿಸುವ ಸಾಧ್ಯತೆಗಳು ಕಂಡು ಬರ್ತಾ ಇದೆಯಾ? ಹೇಗೆ ಇದನ್ನು ವಿಶ್ಲೇಷಿಸ್ತೀರಿ ಪ್ರಮೋದ್?
ರೆಹಮಾನ್, ಮೊದಲನೇದಾಗಿ ಇಲ್ಲಿ ಯಾವಾಗ ಸರ್ಕಾರ ಇದನ್ನ ಜಾತಿ ಗಣತಿ ಅನ್ನುವಂಥ ಮಾದರಿಯಲ್ಲೇ ಜನರ ಮುಂದೆ ಪ್ರಸ್ತುತಪಡಿಸ್ತೋ ಅಲ್ಲಿಂದಲೇ ಕೂಡ ಸಾಕಷ್ಟು ಎಡವಟ್ಟುಗಳಾಗಿದೆ ಅಂದ್ರೆ ತಪ್ಪಾಗಲ್ಲ. ಒಂದ್ ಕಡೆಗೆ ಇದನ್ನ ಅಂದ್ರೆ ಕಲೋಕಿಯಲ್ ಆಗಿ ಜಾತಿ ಗಣತಿ ಜಾತಿ ಗಣತಿ ಜಾತಿ ಗಣತಿ ಅನ್ನುವಂಥ ಭಾಷೆಯಲ್ಲೇ ಪದದಲ್ಲೇ ಇದನ್ನ ಕರೆಯಲಾಗ್ತಾ ಇದೆ.
Correct,
ಅತ್ತ ಸರ್ಕಾರ ಮಾತ್ರ ಅಧಿಕೃತವಾಗಿ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಂತ ಹೇಳ್ತಾ ಇದೆ. ಸರ್ಕಾರ ಮೊದಲು ಒಂದು ಸ್ಟ್ಯಾಂಡ್ ತಗೋಬಹುದಾಗಿತ್ತು. ಬಹುಶಃ ಇದು ಜಾತಿ ಗಣತಿ ಅಲ್ಲ, ಬದಲಾಗಿ ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಅಂದ್ರೆ ಆವಾಗ ತಕ್ಕ ಮಟ್ಟಿನ ಬಿಸಿ ಈಗ ಏನ್ ಕಾಣಿಸ್ತಾ ಇದೆ ಅಥವಾ ತಕ್ಕ ಮಟ್ಟಿನ ಧಾವಂತ ಏನ್ ಕಾಣಿಸ್ತಾ ಇದೆ, ಈಗ ಎಲ್ಲಾ ಸಮುದಾಯದಲ್ಲೂ ಕೂಡ ಒಂದು ಆತಂಕ ಮತ್ತು ಒಂದು ಧಾವಂತ ಎರಡೂ ಕೂಡ ಕಾಣಿಸ್ತಾ ಇದೆ. ಮೊದಲನೇದಾಗಿ ಕಳೆದ ಬಾರಿ ಪ್ರಮುಖವಾಗಿ ಲಿಂಗಾಯತ, ಒಕ್ಕಲಿಗ ಸೇರಿದಂತೆ ಇನ್ನಿತರ ಸಮುದಾಯಗಳು ಜೊತೆಗೆ ಕೆಲವೊಂದಿಷ್ಟು ಸಣ್ಣ ಸಣ್ಣ ಒ ಬಿ ಸಿ ಸಮುದಾಯಗಳು, ಅತಿ ಹಿಂದುಳಿದ ವರ್ಗಗಳು ಕೂಡ ತೀವ್ರವಾದಂತಹ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಯಾಕೆಂದ್ರೆ ಅವರ ಸಮಾಜದ ಅಂಕಿಅಂಶಗಳು ಸರಿಯಾಗಿಲ್ಲ, ಅವರ ಸಮಾಜದಲ್ಲಿರುವಂತಹ ಒಟ್ಟು ಪಾಪ್ಯುಲೇಷನ್ ಇದೆ ಅದನ್ನ ಸರಿಯಾಗಿ ಕೌಂಟ್ ಮಾಡಿಲ್ಲ ಅನ್ನುವಂಥದ್ದು ಒಂದು ಆರೋಪನೂ ಇತ್ತು. ಜೊತೆಗೆ ಈ ಬಾರಿಯ ಸಮೀಕ್ಷೆ ಏನಿದೆ ಅದಕ್ಕೆ ತಯಾರಿಯಾಗಿ ಪೂರ್ವಭಾವಿಯಾಗಿ ಕೂಡ ನಡೆಸ್ತಾ ಇದ್ರು. ಆದ್ರೆ ಈಗ ತತ್ಕ್ಷಣಕ್ಕೆ ಅಂದ್ರೆ ಕೆಲವೇ ಕೆಲ ಕೆಲವೇ ದಿನಗಳಲ್ಲಿ ಅಥವಾ ಕೆಲವೇ ದಿನಗಳ ಅಂತರದಲ್ಲಿ ಸಮೀಕ್ಷೆ ಘೋಷಣೆ ಮಾಡಿದ ಸಹಜವಾಗಿಯೇ ಸಮಾಜಕ್ಕೆ ಒಂದು ಜಾಗೃತಿ ಮಾಡಿಸೋದಕ್ಕಾಗಿಲ್ಲ ಅಥವಾ ಜಾಗೃತಿ ಮೂಡಿಸೋದಕ್ಕೂ ಕೂಡ ಆಗಿಲ್ಲ. ಇದ್ರ ಜೊತೆ ಜೊತೆಗೆ ಕೆಲವೊಂದಿಷ್ಟು ಲೋಪದೋಷಗಳನ್ನ ನೋಡೋದಾದ್ರೆ ಈಗ ಪಟ್ಟಿಗಳನ್ನು ಏನು ರೆಡಿ ಮಾಡಿದ್ದಾರೆ, ಹಿಂದುಳಿದ ವರ್ಗದ ಆಯೋಗ ಏನು ಪಟ್ಟಿ ರೆಡಿ ಮಾಡಿದ್ದಾರೆ ಮಾನ್, ಅದರ ಜೊತೆಗೆ ಕೆಲವೊಂದಿಷ್ಟು ಕಾಲಮ್ಗಳು ಕೂಡ ಇದೆ. ಆ ಕಾಲಮ್ಗಳ ಬಗ್ಗೆ ಕೂಡ ಈಗಾಗಲೇ ಸಾಕಷ್ಟು ಆಕ್ಷೇಪ ಇದೆ. ಒಂದ್ ಕಡೆಗೆ ರಾಜಕೀಯವಾಗಿ ಕೂಡ ಇದನ್ನ ನೋಡ್ಬೇಕಾಗತ್ತೆ, ಯಾಕೆಂದ್ರೆ ಒಂದು ರಾಜಕೀಯ ಪಕ್ಷವಾಗಿ ಅಸ್ತಿತ್ವದಲ್ಲಿರುವಂತಹ ಅಥವಾ ಸರ್ಕಾರದಲ್ಲಿ ಅಸ್ತಿತ್ವದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷಕ್ಕೆ ಕೂಡ ರಾಜಕೀಯವಾಗಿ ಇದನ್ನ ಗಮನಿಸಬೇಕಾಗತ್ತೆ. ಕಳೆದ ಬಾರಿ ಜಾತಿ ಗಣತಿ ಮಾಡಿ ಆ ಸಂದರ್ಭದಲ್ಲಿ ಜಾತಿ ಗಣತಿಯ ವರದಿಯನ್ನ ಬಹಿರಂಗಪಡಿಸದೆ ಅಥವಾ ಅದರಲ್ಲಿದ್ದಂಥ ಮಾಹಿತಿ ಸೋರಿಕೆಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಆಗಿತ್ತು. ಈಗ ಮೊದಲನೇದಾಗಿ ಈಗ ಬಿಜೆಪಿ ಮಾಡ್ತಾ ಇರುವಂತಹ ಆರೋಪ ಅಂದ್ರೆ ನಲವತ್ತೇಳು ಜಾತಿಗಳಿಂದ ಅದನ್ನ ಕ್ರಿಶ್ಚಿಯನ್ ಧರ್ಮದ ಜೊತೆಗೆ ಸೇರಿ ಇಲ್ಲದ ಜಾತಿಯಲ್ಲಿ ಇಲ್ಲದ ಜಾತಿಗಳನ್ನ ಅಸ್ತಿತ್ವದಲ್ಲಿ ಇಲ್ಲದ ಜಾತಿಗಳನ್ನ ಸೇರ್ಪಡೆ ಮಾಡಲಾಗಿದೆ ಅನ್ನುವಂಥದ್ದು ಒಂದು ಆರೋಪ. ಜೊತೆಗೆ ಕ್ರಿಶ್ಚಿಯಾನಿಟಿಯನ್ನ ಸೇರಿಸೋ ಮೂಲಕ ಅಂದ್ರೆ ಒಂದು ಸಾರಿ ಕನ್ವರ್ಟ್ ಆದ್ರೆ ಕನ್ವರ್ಟ್ ಕ್ರಿಶ್ಚಿಯನ್ ಅನ್ನುವಂಥದ್ದಷ್ಟೇ ಇರುತ್ತೆ, ಅದನ್ನ ಬಿಟ್ಟು ಉಪಪಂಗಡಗಳನ್ನು ಯಾಕೆ ಮಾಡಲಿಲ್ಲ ಅನ್ನುವಂಥದ್ದು ಒಂದು ಪ್ರಶ್ನೆ. ಅದ್ರ ಜೊತೆಗೆ ಕ್ರಿಶ್ಚಿಯನ್ ಮಾತ್ರ ಯಾಕೆ ಕನ್ವರ್ಷನ್ ಆಗಿರುವಂಥ ಸಂಖ್ಯೆ ಬೇಕು ಅನ್ನುವಂಥದ್ದೇ ಆಗಿದ್ರೆ ಸರ್ಕಾರಕ್ಕೆ ಅಥವಾ ಆಯೋಗಕ್ಕೆ, ಹಾಗಾದ್ರೆ ಮುಸ್ಲಿಮರಲ್ಲಿರುವಂಥ ಮುಸ್ಲಿಂ ಬ್ರಾಹ್ಮಣ, ಮುಸ್ಲಿಂ ದಲಿತ, ಮುಸ್ಲಿಂ ಈಡಿಗ ಅಂತ ಯಾಕೆ ಮಾಡಿಲ್ಲ? ಈ ಒಂದು ಪ್ರಶ್ನೆಯನ್ನು ಕೂಡ ಮುಂದಿಡಲಾಗ್ತಾ ಇದೆ. ಇದ್ರ ಜೊತೆಗೆ ಇದರಿಂದಾಗಿ ರಾಜಕೀಯವಾಗಿ ಕೂಡ ದೊಡ್ಡ ಮಟ್ಟದ ಹಿನ್ನಡೆ ಆಗುತ್ತೆ, ಜೊತೆ ಜೊತೆಗೆ ಸಮಾಜದಲ್ಲೂ ಕೂಡ ಒಂದು ದೊಡ್ಡ ಮಟ್ಟಿಗೆ ಕನ್ಫ್ಯೂಷನ್ಸ್ ಆಗುತ್ತೆ ಒಂದು ಭಾಗ. ಇದ್ರ ಜೊತೆಗೆ ಇನ್ನು ನೂರ ಮೂ ಮುನ್ನೂರ ಮೂವತ್ತೇಳಕ್ಕೂ ಅಧಿಕ ಉಪಪಂಗಡಗಳಿಂದ ಆ ಉಪಪಂಗಡಗಳನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಹೀಗಾಗಿ ಒಂದು ಕಡೆಗೆ ಸಾಕಷ್ಟು ಕನ್ಫ್ಯೂಷನ್ಸ್ಗಳ ಜೊತೆ ಜೊತೆಗೆ ಲಿಂಗಾಯತ ಸಮುದಾಯಗಳು ಕೂಡ, ಅನೇಕ ಸಮುದಾಯಗಳು ಕೂಡ ಈ ಒಂದು ಸಮೀಕ್ಷೆ ಬಗ್ಗೆ ಸಾಕಷ್ಟು ಆತಂಕವನ್ನು ಕೂಡ, ಜೊತೆ ಜೊತೆಗೆ ಗೊಂದಲವನ್ನು ಕೂಡ ಸಮಾಜಗಳು ಕೂಡ ಸೃಷ್ಟಿ ಮಾಡ್ತವೆ. ಇದರಿಂದಾಗಿ ಸಮಾಜದಲ್ಲಿ ಒಂದು ರೀತಿಯಾದಂಥ ಈ ಗೊಂದಲಗಳಿಗೆ ಕಾರಣವಾಗ್ತಾ ಇದೆ ಸರ್ಕಾರದ ನಡೆ. ಪ್ರಮುಖವಾಗಿ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ನ ಗೊಂದಲಗಳು ಅನ್ನುವಂಥದ್ದು ಆರೋಪ ಬರ್ತದೆ. ಯಾಕೆಂದ್ರೆ ಧರ್ಮದ ವಿಚಾರ ಧರ್ಮದ ವಿಚಾರ ಅಂತ ಬಂದಂಥ ಸಂದರ್ಭದಲ್ಲಿ ಅತ್ತ ವೀರಶೈವ ಮಹಾಸಭಾ ಹೇಳುತ್ತೆ ಧರ್ಮದ ಕಾಲಂನಲ್ಲಿ ಇತರೆ ಅನ್ನುವಂಥ ಸೇರಿಸಿ ಅಂತ, ಅತ್ತ ಲಿಂಗಾಯತರ ಇನ್ನೊಂದು ಉಪಪಂಗಡ ಹೇಳುತ್ತೆ ಇಲ್ಲ ನಾವು ಹಿಂದೂ ಅಂತಾನೆ ಸೇರಿಸ್ಬೇಕು, ಯಾಕೆಂದ್ರೆ ಇನ್ನೂ ಕೂಡ ನಮಗೆ ಯಾವುದೇ ಧರ್ಮದ ಅಧಿಕೃತ ಮಾನ್ಯತೆ ಸಿಕ್ಕಿಲ್ಲ ಅಂತ. ಹೀಗಾಗಿ ಈ ಗೊಂದಲಗಳು ಕೂಡ ಇದೆ. ಹೀಗಾಗಿ ಸಾಕಷ್ಟು ಗೊಂದಲದ ಜೊತೆ ಜೊತೆಗೆ ಸಣ್ಣ ಸಣ್ಣ ಸಮುದಾಯಗಳಿರ್ಬೋದು, ಜೊತೆಗೆ ಇವತ್ತೊಂದು ರೆಡ್ಡಿ ಲಿಂಗಾಯತ್ನವರು ಹೇಳ್ತಿದ್ದಾರೆ, ಅವರು ಕೂಡ ತಮ್ಮ ಕಾಲಮ್ನಲ್ಲಿ ಏನು ಸೇರಿಸಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ತ್ರೀ ಎಗೆ ಸೇರಿಸಬೇಕಾ, ತ್ರೀ ಬಿಗೆ ಸೇರಿಸಬೇಕಾ, ಈ ಎಲ್ಲ ಕನ್ಫ್ಯೂಷನ್ಸ್ಗಳು ಕೂಡ ಅನೇಕ ಸಮುದಾಯದಲ್ಲಿದೆ. ಹೀಗಾಗಿ ಇದೇ ಥರ ಗೊಂದಲಗಳು ಸೃಷ್ಟಿ ಆದರೆ ಜೊತೆಗೆ ಮುಂದಿನ ಹಂತದಲ್ಲಿ ಏನಾದರೂ ಕೂಡ ಸಮೀಕ್ಷೆ ಮಾಡುವಂತಹ ಹಂತದಲ್ಲಿ ಅಥವಾ ಅದನ್ನು ಅಂಕಿಅಂಶ ಕೂಡಾಕುವಂಥ ಸಂದರ್ಭದಲ್ಲಿ ಅಥವಾ ಒಂದು ಸಮಾ ಸಮುದಾಯವನ್ನು ಸರಿಯಾದಂಥ ರೀತಿಯಲ್ಲಿ ಎಂಟ್ರಿ ಆಗದೆ ಅಂಕಿಅಂಶಗಳು ವ್ಯತ್ಯಯವಾದಂಥ ಸಂದರ್ಭದಲ್ಲಿ ಮತ್ತೆ ಬಹುದೊಡ್ಡ ಹಿನ್ನಡೆ ಆಗುವಂಥ ಸಾಧ್ಯತೆ ಇರುತ್ತೆ. ಈ ಎಲ್ಲ ಕಾರಣಗಳಿಗೋಸ್ಕರ ಸಹಜವಾಗಿ ಸಚಿವರು ಕೂಡ ಆತಂಕಕ್ಕೆ ಒಳಗಡೆ ಆಗಿದ್ದಾರೆ. ಸಹಜ ಸಹಜವಾಗಿ ಸಚಿವರು ಕೂಡ ಏನು ಮಾಡಬೇಕು, ಹೇಗೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಒಂದು ಧಾವಂತ ಇದೆ. ಅತ್ತ ಎಲೆಕ್ಷನ್ ಕಮಿಷನ್, ಇನ್ಫ್ಯಾಕ್ಟ್ ಹಿಂದುಳಿದ ಆಯೋಗದ ಕಮಿಷನರ್ ಜೊತೆಗೆ ನಾವು ಮಾತನಾಡಿ, ಚೇರ್ಪರ್ಸನ್ ಜೊತೆಗೆ ಮಾತನಾಡಿದಂಥ ಸಂದರ್ಭದಲ್ಲಿ ತೊಂಬತ್ತು ದಿನದಲ್ಲಿ ಮುಗಿಸುವಂಥ ಒಂದು ನಿರ್ದಿಷ್ಟ ಆಲೋಚನೆ ಇದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಆದರೆ ತೊಂಬತ್ತು ದಿನ ಒಳಗಡೆ ವರದಿಯನ್ನು ಸಲ್ಲಿಕೆ ಮಾಡೋದಕ್ಕಾಗತ್ತಾ ಅನ್ನುವಂಥದ್ದು ಒಂದು ಸಹಜವಾದಂಥ ಡೌಟ್ ಇದೆ. ಯಾಕಂದ್ರೆ ನೀವು ಹಾವನೂರು ಆಯೋಗದಿಂದ ಇತ್ತೀಚಿನ ಯಾವುದೇ ವೆಂಕಟಸ್ವಾಮಿ ಆಯೋಗ ಇರ್ಬೋದು, ಹಾವನೂರು ಆಯೋಗ ಆಗಿರ್ಬೋದು, ಚಿನ್ನ ಚಿನ್ನಪ್ಪ ರೆಡ್ಡಿ ಆಯೋಗ ಇರ್ಬೋದು, ಕಾಂತರಾಜು ಆಯೋಗ ಇರ್ಬೋದು, ಜಯಪ್ರಕಾಶ್ ಹೆಗಡೆ ಆಯೋಗ ಇರ್ಬೋದು, ಅಥವಾ ಈಗಿನ ಈಗಿರುವಂಥ ಮಧುಸೂದನ್ ನಾಯಕ್ ಆಯೋಗವಾಗಿದ್ದು, ಎಲ್ಲ ಆಯೋಗವೂ ಕೂಡ ಕಾಲ ಕಾಲಕ್ಕೆ ಕೊಟ್ಟಿಲ್ಲ. ಗುರಿ ಇಟ್ಕೊಂಡಿರ್ತಾರೆ, ನಾವೀಗ ಕೊಡ್ತಿದ್ದೀವಿ, ಇನ್ನು ತೊಂಬತ್ತು ದಿನದಲ್ಲಿ ಮುಗಿಸ್ತೀವಿ, ಆರು ತಿಂಗಳಲ್ಲಿ ಮುಗಿಸ್ತೀವಿ, ಮೂರು ತಿಂಗಳಲ್ಲಿ ಮುಗಿಸ್ತೀವಿ ಅಂತ. ಆದರೆ ಯಾವುದೇ ಆಯೋಗವೂ ಕೂಡ ರಾಜಕೀಯ ಒತ್ತಡಗಳಿಂದ ಹೊರತಾಗಿಲ್ಲ. ಹೀಗಾಗಿ ಎಲ್ಲ ಕಾರಣಗಳಿಂದ ಇನ್ನಷ್ಟು ಗೊಂದಲಗಳು ಕ್ರಿಯೇಟ್ ಆದರೆ ಸಹಜವಾಗಿಯೇ ಒಂದು ಆಂಟಿ ಇನ್ಕಂಬೆನ್ಸಿ ಫಾರ್ಮ್ ಆಗುವಂಥ ಸಾಧ್ಯತೆ ಇರುತ್ತೆ. ಸಹಜವಾಗಿ ಇವತ್ತು ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಕೂಡ ಮಾತನಾಡ್ತಾ ಅಂದ್ರೆ ವಿಧಾನಸಭೆ ಇನ್ಫ್ಯಾಕ್ಟ್ ಕ್ಯಾಬಿನೆಟ್ ಅಲ್ಲಿ ಮಾತಾಡ್ತಾ ನನ್ನನ್ನ ಮೇಲ್ಜಾತಿಯ ವಿರೋಧಿ ಅಥವಾ ಈ ಜಾತಿಗಳ ಸಂಘರ್ಷದಲ್ಲಿ ನನ್ನನ್ನು ಮಧ್ಯಕ್ಕೆ ಎಳೆದು ತರಲಾಗುತ್ತೆ ಅನ್ನುವಂಥ ಒಂದು ಆತಂಕವನ್ನು ಕೂಡ ಸಹಜವಾಗಿ ಮಾಡಿದ್ದಾರೆ.
Okay right right okay
ಆಗ್ತಾ ಇರುವಂಥ ಬೆಳವಣಿಗೆಗಳು ಬಹುಶಃ ಇವತ್ತಿನ ಸರ್ಕಾರದ ಸಚಿವರುಗಳಿಗೆ, ಜೊತೆಗೆ ಪ್ರಮುಖವಾಗಿ Vokkaliga Lingayat ಸೇರಿದಂತೆ ಇನ್ನಿತರ ಸಚಿವರಲ್ಲಿ ಸಾಕಷ್ಟು ಆತಂಕ, ಜೊತೆಗೆ ರಾಜಕೀಯವಾಗಿ ಕೂಡ ಒಂದು ಎಚ್ಚರಿಕೆಯನ್ನು ಮೂಡಿಸೋದು ತಪ್ಪಾಗಲ್ಲ Rehman.
yes right, thank you Pramod.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.